ಹಾಂ, ಎಲ್ರಿಗೂ ನಮಸ್ಕಾರ ಗುರು. Welcome back to Cricket Talks. So ಇವತ್ತಿನ ಮತ್ತೆ IPL start. ಅದು ಯಾವ ಮ್ಯಾಚ್ ಅಂದ್ರೆ ಸ್ಟಾರ್ಟು ನಮ್ಮ RCB. ನಮ್ಮ RCB that craze ಐತ್ರಿ. IPL opening ಒಳಗೆ ನಮ್ಮದೇ ಮ್ಯಾಚ್, IPL restart ಆದ್ಮೇಲೆ ನಮ್ಮದೇ ಮ್ಯಾಚ್ ಅಷ್ಟ RCB ಹವಾ ಐತಿ. ಸೊ ಇವತ್ತು RCB ಇನ್ನೊಂದು ಸ್ಪೆಷಲ್ ಏನಪ್ಪ ಅಂದ್ರೆ Virat Kohli ಅವ್ರಿಗೆ ಇವತ್ತು ಟ್ರಿಬ್ಯೂಟ್ ಕೊಡ್ಲತ್ತಾರೋ. ಇಡೀ ಬೆಂಗಳೂರು ಸ್ಟೇಡಿಯಮ್ದಾಗ ಎಲ್ಲರೂ ಬಿಳಿ ಜರ್ಸಿ ಹಾಕೊಂಬಂದ ಟ್ರಿಬ್ಯೂಟ್ ಕೊಡೋರ್ದಾರ. ಸೊ ಅದು ನೋಡಕಂದ್ರೆ ಎಕ್ಸೈಟಿಂಗ್ ಆಗಿರ್ತೈತಿ. ಸೊ ನೀವು ಯಾರು ಸ್ಟೇಡಿಯಂ ಕೊಂಟ್ರಿ, ತಪ್ಪದೆ ಮರಿಲಾರ್ದೆ ಬಿಳಿ ವೈಟ್ ಟೆಸ್ಟ್ ಟಿ ಶರ್ಟ್ ಹಾಕೊಂಡ್ ಹೋರಿ. ಸೊ Virat Kohli ಟ್ರಿಬ್ಯೂಟ್ ಕೊಡ್ರಿ, ನಾವು ಇಲ್ಲಿಂದ ಮನೆ ಹತ್ರ ಟ್ರಿಬ್ಯೂಟ್ ಕೊಡ್ತೀವಿ. ಸೊ ಇವತ್ತಿನ ಮ್ಯಾಚಿಗೆ ಬರೋಣ. ಸೊ ಇವತ್ತಿನ match Bangalore versus KKR, RCB versus KKR ಅಂತ ಹೇಳ್ಬೇಕು. ಈ ಕಡೆ ಒಂದ್ ಕಡೆ ನಮ್ಮ ಕಿಂಗ್ ಕೊಹ್ಲಿ, Rajat Patidar ಆದ್ರೆ ಈ ಕಡೆ ಅಜಿಂಕ್ಯ ರಹಾನೆ, ವೆಂಕಟೇಶ್ ಅಯ್ಯರ್ ಇಂಥ ಪ್ಲೇಯರ್ಗಳು ಅದಾರು. ಸೊ ಎರಡು ಸ್ಟ್ರಾಂಗ್ ಸ್ಕ್ವಾಡ್ ಅಂತ ಹೇಳ್ಬೇಕು. ಅದ್ರೊಳಗೆ ನೋಡ್ರಿ, ನಮ್ಮ RCB ಸ್ವಲ್ಪ ಸ್ಟ್ರಾಂಗ್ ಎವರ್ ಕಾಣಿಸ್ತೈತಿ ನನಗನ್ಸೋ ಮಟ್ಟಿಗೆ ಆ ಪ್ರಕಾರ ಅಂತೂ. ಸೊ ಇನ್ನು ಇವ್ರಿಬ್ಬರ ಸ್ಟಾರ್ಟ್ ಕಡೆ ಹೋಗಿತ್ತ ಮುಂಚೆ ಒಂದು ಏನು ಹೇಳ್ಬೇಕಂದ್ರೆ, ಇವತ್ತ ಬೆಂಗಳೂರು ಸ್ಟೇಡಿಯಮ್ದಾಗ ಮ್ಯಾಚ್ ಒಂದು ಸ್ವಲ್ಪ ಡೌಟ್ ಅನ್ನತ್ತಾರ, ನೋಡ್ಬೇಕು. ಎದಕ್ಕಾರ 2 ದಿನ ಆಯ್ತು ಬೆಂಗಳೂರ ಮಳಿ ಹಚ್ಚಿ ಹಚ್ಚಿ ಬಿಡ್ಲತ್ತ. ಸೊ ಆ ಕಾರಣ ಮ್ಯಾಚ್ ನಡೀತಿದ್ದಿಲ್ಲ. ಮ್ಯಾಚ್ ನಡೀತೈತಿ, ಆದ್ರೆ ಮಳಿ ಸ್ವಲ್ಪ ಅಡ್ಡಿ ಆಗ್ಬೋದಂತ ರಿಪೋರ್ಟ್ಸ್ ಅಂತ ಅದಾವು. ಸೊ ನೋಡ್ಬೇಕು, ಮ್ಯಾಚಿಗೆ ಮಳಿಗೆ ಏನ್ರ ಇದನ್ನ ಆಕತಿ, ಆಗ್ಬಾರ್ದತ್, ಒಟ್ಟು ಮಳಿ ಆಗ್ಬಾರ್ದತ್ ನಮ್ಮ ಆಸೆ. ಆದ್ರೆ ನೋಡ್ಬೇಕು ಏನಾಗತ್ತ ಗೊತ್ತಿಲ್ಲ. ಆದ್ರೂ ನಾಳೆ RCB ಅವ್ರು, ಇವತ್ತು RCB ಅವ್ರು ಏನ್ರ ಗೆದ್ರು ಮುಗಿದೋಯ್ತು. ಪಾಯಿಂಟ್ಸ್ ಟೇಬಲ್ದಾಗ ಕ್ಯೂ ಅಂತ ಬರೋದು ಫಿಕ್ಸು. ಕ್ವಾಲಿಫೈ ಅಂದ್ರೆ ಆಗೇ ಹಾಕಿ ನಾವು ಪ್ಲೇ ಆಫ್ಸ್ಕ. ಆದ್ರೆ ಎರಡು ಮ್ಯಾಚ್ ಗೆದ್ರೆ ಏನೈತಿ, ಸೀದಾ 1ನೇ ನಂಬರ್ 2 ನಂಬರ್ ಕ್ವಾಲಿಫೈ ಆಗ್ಬೋದು. ಸೊ ಇವತ್ತಿನ ಮ್ಯಾಚ್ ಫಸ್ಟ್ ಗೆಲ್ಲಿ ಅಷ್ಟೇ. ಓಕೆ, ಇನ್ನು ಈ ಪಿಚ್ಚಿನ ಸ್ಟಾರ್ಟಿಂಗ್ ಈ ಪಿಚ್ನೊಳಗೆ ಟಾಸಿನ ಬಗ್ಗೆ ಬರೋಣ. ಟಾಸ್ ವಿಚಾರಕ್ಕೆ ಬಂದ್ರೆ ಈ ಪಿಚ್ನ ಟಾಸ್ ಏನೈತಿ, ಹೆಚ್ಚಾನ್ಸ್ ಯಾರು ಟಾಸ್ ಗೆದ್ದಾರಲ್ಲ ಅವರೇ ಮ್ಯಾಚ್ ಗೆದ್ದಾರ. ಸೊ ಇಲ್ಲಿ ಟಾಸ್ ಗೆದ್ದಾರ ಬಾಸ್ ಅಂತ ಹೇಳ್ಬೋದು. ಅದಕ್ಕೆ ನಮ್ಮ RCB toss ಗೆದ್ದಾರ ಸೀದಾ ಬೌಲಿಂಗ್ ಅಂತ ಹೇಳೋ ಚಾನ್ಸ್ ಭಾಳ ಐತಿ. ಯಾರು ಗೆದ್ರು ಅದನ್ನ ತಗೋತಾರೋ. ಇಲ್ಲಿ ಬ್ಯಾಟಿಂಗ್ ತೋರೋ ಪಕ್ಕ ಭಾಳ, ಇದಕ್ಕೆ ಫಸ್ಟ್ನೇ ಬ್ಯಾಟಿಂಗ್ ಒಳಗೆ ಸ್ಲೋ ಇರ್ತೈತೆ ವಿಕೆಟ. ಸೊ ಅದ ಕಾರಣ ಯಾರಂತ ತಗೊಳಂಗಿಲ್ಲ. ಮತ್ತು ನೆಕ್ಸ್ಟ್ ಈ ಬೆಂಗಳೂರು ಪಿಚ್ನಾಗ ಹೇಳ್ಬೇಕಾದ್ರೆ ನಮ್ದೊಂಥರ ಖರಾಬ್ ರೆಕಾರ್ಡ್ ಐತಿ KKRದವ್ರ ಮೇಲೆ. 5ಕ್ಕೆ 5 ಮ್ಯಾಚ್ 2022 22ರಾಗ 3 2 ಮ್ಯಾಚ್ ಅನಿಸುತ್ತೆ. ಒಟ್ಟು 5ಕ್ಕೆ 5 ಮ್ಯಾಚ್ KKRದವ್ರು ಗೆದ್ದ ಲಾಸ್ಟ್ 5 ರೀಸೆಂಟ್ ಗೇಮ್ನಾಗ. ಅದು ಚಿನ್ನಸ್ವಾಮಿ ವಿಕೆಟ್ ಒಳಗೆ, ಚಿನ್ನಸ್ವಾಮಿ ಗ್ರೌಂಡ್ನಾಗ KKRದವ್ರು ಕೂಡ 5ಕ್ಕೆ 5 ಮ್ಯಾಚು KKRದವ್ರು ಗೆದ್ದಾರ. ಸೊ ಇದು ನಮ್ಮ ಬ್ಯಾಡ್ ರೆಕಾರ್ಡ್ ಅಂತ ಹೇಳ್ಬೋದು. ಆರ್ ರೆಕಾರ್ಡ್ಸ್ not matters. ಎದಕ್ಕಾರ ಇದು ಹಳೆ RCB ಅಲ್ಲ, ಇದು ಹೊಸ RCB. ನಾ ಪ್ರತಿ ವಿಡಿಯೋ ಹೇಳ್ತೀನಿ, ಇದು ಹಳೆ RCB ಅಲ್ಲ, ಇದು ಹೊಸ RCB. ಇದು ರೆಕಾರ್ಡ್ಗಳನ್ನು ಪಾಲ್ಸು RCB ಅಲ್ಲ, ರೆಕಾರ್ಡ್ ಮುರಿ RCB. So ಅದು ನಮ್ಮ RCB ಹೊಸ ಅಧ್ಯಾಯ. ಸೊ ಅದಕ್ಕೆ ರೆಕಾರ್ಡ್ಸ್ ಏನು ತಲೆಯಾಗ ಹಾಕೋದು ಬೇಕಾಗಿಲ್ಲ.
ಇನ್ನು ರೆಕಾರ್ಡ್ಸ್ ಬಿಟ್ರೆ ಒಂಥರ ಹೊಸ ಹೊಸ ಅಪ್ಡೇಟ್ಸ್ ಅಂತೂ ಅದಾವು ಸ್ಕ್ವಾಡ್ ಅಪ್ಡೇಟ್ಸ್ ಬಿಡೋ ಬಗ್ಗೆ. ಇನ್ನು ನಮ್ಮ ಸೀದಾ ನಮ್ಮ ಮೂರನೇ ಪಾಯಿಂಟು ಸ್ಕ್ವಾಡ್ ಅಪ್ಡೇಟ್ಸ್ ಕಡೆ ಹೋಗ್ಬರು. ಸ್ಕ್ವಾಡ್ ಅಪ್ಡೇಟ್ಸ್ ಏನೇನಂದ್ರೆ, ನಮ್ಮ RCB ಒಳಗೆ ಬಿಸಿ ಬಿಸಿ ನ್ಯೂಸ್ ಅನ್ನಕ್ಕೆ ಐತಿ. ಮೊನ್ನೆ ಗೊತ್ತೈತಿ ನಮ್ಗೆ ಎಲ್ಲರಿಗೆ, ಮಯಾಂಕ್ ಅಗರ್ವಾಲ್ ಆಡೋರ್ದಾರು ದೇವದತ್ ಪಡಿಕಲ್ ಅವ್ರ ಜಾಗಕ್ಕ. ಇದಕ್ಕರ ಎಕ್ಸೈಟಿಂಗ್ ಇವ್ರಂತೂ ನೆಟ್ಸ್ ಪ್ರಾಕ್ಟೀಸ್ ಒಳಗೆ RCB practice match ಆಡಿದಿರ್ತ, ಅದ್ರೊಳಗ ಸಖತ್ತಾಗ ಅಂದ್ರೆ ಸಖತ್ತಾಗಿ ಆಡ್ಯಾರು. ನೆಟ್ಸ್ ಒಳಗು ಸೂಪರ್ ಆಗಿ ಆಡ್ಯಾರು. ಮತ್ತು ಮೊನ್ನೆ ರಣಜಿ ಒಳಗು ಭಾರಿ ಆಡಿದ್ರು. ಮತ್ತು ಎಷ್ಟು ಬೇಕ್ರಿ ನಿಮ್ಗೆ, ಎಷ್ಟು ಸಲ ಪ್ರೂವ್ ಮಾಡೋಕೆ ಮಯಾಂಕ್ ಅಗರ್ವಾಲ್. ಸೊ ಮೂರನೇ ನಂಬರ್ ಇವ್ರು ಹೇಳಿ ಮಾಡಿಸಿದ ಪ್ಲೇಯರ, ಪಕ್ಕ ಸೂಪರ್ ಆಗಿ ಆಡ್ತಾರ ಅನ್ಕೊಂಡಿನಿ ಇವತ್ತಿನ ಮ್ಯಾಚ್ನ. ಸೊ ಏನು ಮಾಡ್ತಾರೆ ನೋಡ್ಬೇಕು. ಇನ್ನು ಇವ್ರ ಜೋಡಿ ಇನ್ನೊಂದು ಒಂದು ಏನು ಚೇಂಜ್ ಅಂದ್ರೆ, ಏನು ಚೇಂಜ್ ಇರಂಗಿಲ್ಲ, ಇವ್ರು ಆಡಂಗಿಲ್ಲ ಅಷ್ಟೇ. ಹ್ಯಾಸಲ್ವುಡ್ ಅವ್ರು ಇವತ್ತಿನ ಮ್ಯಾಚ್ ಆಡಂಗಿಲ್ಲ. ಇದಕ್ಕರ ಇನ್ನಾದ್ರ RCBಗೆ ಜಾಯ್ನ್ ಆಗಿಲ್ಲ. ಸೊ ಇವತ್ತು ಅನ್ನೋಟಿಗೆ ಇಲ್ಲಕರ ಜಾಯ್ನ್ ಹಾಕೋರು ಒಟ್ಟು ಆಗಿರ್ತಾರೋ, ನಾ ವಿಡಿಯೋ ಬರೋಟಿಗೆ ಆಗಿರ್ತಾರೋ ಗೊತ್ತಿಲ್ಲ ನಂಗೂ. ಒಟ್ಟು ಏನೋ ಆಗಿಲ್ಲ, ಇವತ್ತಿನ ಮ್ಯಾಚ್ ಅಂತೂ ಆಡಂಗಿಲ್ಲ ಅವರು. ಇವ್ರ ಜಾಗದ NED ಅವ್ರಂತೂ ಆಡೋದು ಪಕ್ಕ ಐತಿ. ಸೊ ಅವರ ಕಂಟಿನ್ಯೂ ಮಾಡ್ತಾರೋ, ಮೊನ್ನೆ ಮ್ಯಾಚ್ ಅವ್ರು ಆಡಿದ್ರು, ಸೊ ಅವರ ಕಂಟಿನ್ಯೂ ಮಾಡ್ತಾರೋ. ಇನ್ನ ಬ್ಯಾಟಿಂಗ್ ಸ್ಲಾಟ್ ಒಳಗ ಫಿಲ್ ಸಾಲ್ಟ್ ಅವ್ರು ಆಡೋ ಸಾಧ್ಯತೆ ಭಾಳ ಐತಿ. ಸೊ ನೋಡ್ಬೇಕು ಯಾರ ಜಾಗದಾಗ ಬರ್ತಾರ ಫಿಲ್ ಸಾಲ್ಟ್ ಅಂತೇಳಿ. ಏನ್ ಜಾಕೋಬ್ ಬೆಥೆಲ್ ಅವ್ರನ್ನ ತೆಗಿಸ್ತಾರೋ ಯಾರು ತೆಗಿಸ್ತಾರೋ ಗೊತ್ತಿಲ್ಲ. ಆದ್ರೆ ಸೊ ಫಿಲ್ ಸಾಲ್ಟ್ ಅಂದ್ರೆ ಪಕ್ಕ ಆಡೇ ಆಡ್ತಾರೆ ಇವತ್ತಿನ ಮ್ಯಾಚ್ನಾಗ. ಸೊ ಇದು ಸ್ಕ್ವಾಡ್ ಅಪ್ಡೇಟ್ಸ್ ಆಯ್ತು ನಮ್ಮ ಕಡೆ ಅಂತ ನಮ್ಮ RCBದು. ಇನ್ನು KKR ಅವ್ರಂತೂ ಆಸ್ it same 11 ಇರ್ತೈತಿ, ಅವ್ರೇನು ಚೇಂಜ್ ಇರಂಗಿಲ್ಲ. ಇನ್ನು ಎರಡು ಟೀಮಿನ ಪ್ಲೇಯಿಂಗ್ ಇಲೆವನು, ನಮ್ಮ RCB playing 11 ನನ್ನ ಪ್ರಕಾರ ಇವತ್ತು ಹೆಂಗಿರುತ್ತೆ ಅಂದ್ರೆ, ಓಪನಿಂಗ್ ಒಳಗೆ Virat Kohli ಮತ್ತು ಅವ್ರ ಫಿಲ್ ಸಾಲ್ಟು, ಮೂರನೇ ನಂಬರ್ ಏನೈತಿ ನಮ್ಮ ಮಯಾಂಕ್ ಅಗರ್ವಾಲು, ನಾಲ್ಕನೇ ನಂಬರ್ Rajat Patidar. ಸೊ ಇವರು ಫುಲ್ ಫಿಟ್ ಅದಾರು, ಸಿಕ್ಸ್ ಸಿಕ್ಕಂಗೆ ಸಿಕ್ಸ್ ಬಾರ್ಸ್ಲತ್ತಾರ ನೆಟ್ಸ್ ಒಳಗದು. ಸೊ ನೋಡ್ಬೇಕು ಮ್ಯಾಚ್ ಹೆಂಗೆ ಆಡ್ತಾ ಇರ್ತೇವೆ. ಅವ್ರ ಐದನೇ ನಂಬರು ಜಿತೇಶ್ ಶರ್ಮಾ ಬರ್ತಾರೋ, ಆರನೇ ನಂಬರ್ ಟಿಮ್ ಡೇವಿಡ್, ಏಳನೇ ನಂಬರು ರೊಮಾರಿಯೋ ಶೆಪರ್ಡ್, ಎಂಟನೇ ನಂಬರ್ ಕೃಣಾಲ್ ಪಾಂಡ್ಯ, ಒಂಬತ್ತನೇ ನಂಬರು ಯಶ್ ದಯಾಳು, 10ನೇ ನಂಬರು ಭುವನೇಶ್ವರ್ ಕುಮಾರ್, 11ನೇ ನಂಬರು ಹ್ಯಾಜಲ್ವುಡ್. ಸುಯಾಶ್ ಶರ್ಮಾ ಏನೈತಿ ಆಸ್ ಅ ಇಂಪ್ಯಾಕ್ಟ್ ಪ್ಲೇಯರ್ ಬಂದೇ ಬರ್ತಾರೋ ಚೇಸಿಂಗ್ ಒಳಗೆ, ಅದು ಬಾಲಿಂಗ್ ಒಳಗೆ. ಸೊ ಇದು ನಮ್ಮ RCB 11. ಮತ್ತು KKR 11 ಏನೈತಿ, ಓಪನಿಂಗ್ ಒಳಗೆ ಇವ್ರು ನಾರಾಯಣ ಗುರ್ಬಾಜ ಬರ್ತಾರೋ, ಮೂರನೇ ನಂಬರ್ ಏನೈತಿ ಇವರಲ್ಲಿ ವೆಂಕಿ ಅಜಿಂಕ್ಯ ರಹಾನೆ ಅವ್ರು ಬರ್ತಾರೋ, ನಾಲ್ಕನೇ ನಂಬರ್ ಇವರಲ್ಲಿ ಬರ್ತಾರೋ ವೆಂಕಿ ಅಯ್ಯರು, ಐದನೇ ನಂಬರು ಅಂಗ್ಕ್ರಿಶ್ ರಘುವಂಶಿ, ಆರನೇ ನಂಬರ್ ಏನೈತಿ ಇವರಲ್ಲಿ ರಿಂಕು ಬರ್ತಾರೋ, ಏಳನೇ ನಂಬರ್ ರಸಲು, ಎಂಟನೇ ನಂಬರ್ ರಮಣದೀಪು, ಒಂಬತ್ತನೇ ನಂಬರು ವರುಣ್ ಚಕ್ರವರ್ತಿ, 10ನೇ ನಂಬರ್ ಇವರಲ್ಲಿ ವೈಭವ್ ಅವರ, 11ನೇ ನಂಬರು ಹರ್ಷಿತ್ ರಾಣಾ. ಇನ್ನು ಉಳಿದವ್ರು ಏನೈತಿ, ಇನ್ನು ಉಳಿದವ್ರ ಲೆಕ್ಕ ಏನೈತಿ, ಇನ್ನೊಬ್ರು ಯಾರು ಹುಡುಗರು ಅನುಕೂಲ ಅನ್ಸುತ್ತೆ, ಅವ್ರು ಏನೈತಿ ಇಂಪ್ಯಾಕ್ಟ್ ಪ್ಲೇಯರ್ ಬೋರ್ ಸಾಧ್ಯತೆ ಐತಿ. ಸೊ ಇದು KKR playing ಇಲ್ಲ ಸೂಪರ್ ಆಗಿ ಸಖತ್ತಾಗ್ಯದ ಗುರಿ ಅಡ್ಡು ಪ್ಲೇಯಿಂಗ್ ಇಲ್ಲ ಅಂತೂ. ಅದು ನಮ್ಮ RCB ಅಂತೂ ಪೂರ ಏನು ಸ್ವಲ್ಪ ಮ್ಯಾಲೆ ಕಾಣಿಸ್ಲತ್ತೈತಿ, ಒಂದು ಟಾಪ್ ಕಾಣಿಸ್ಲತ್ತೈತಿ. ಸೊ ಎರಡು ಈವೆಂಟ್ ಬ್ಯಾಟಲ್ ಸಖತ್ತಾಗಿರತ್ತೆ ಇವತ್ತಂತೂ. ಸೊ ಮಿಸ್ ಮಾಡ್ಲಕ್ಕೆ ಹೋಗ್ಬೇಡ್ರಿ ಇವತ್ತಿನ ಮ್ಯಾಚ. ನಂಬರ್ 1 ಮ್ಯಾಚ್ ಆಗಿರುತ್ತೆ ಅನಿಸ್ತೈತಿ ನನ್ನ ಪ್ರಕಾರ ಇವತ್ತಂದ್ರು. ಸೊ ನೋಡಿ ಇವತ್ತೇನಾಗಿದೆ ಗೊತ್ತಿಲ್ಲ. ಸೊ ಇಷ್ಟ ಆಯ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತು ವಿಡಿಯೋ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಸೊ ಮತ್ತೆ ಎಲ್ರಿಗೂ ನಮಸ್ಕಾರ.